ಸ್ವಾಮಿ, ವೀರರಾದ ನಾವುಗಳು ಈ ರೀತಿಯಾದಂತಹ ಘೋರವಾದ ಕಾಡಿನಲ್ಲಿ ಅಲದಾಡುವಂತಾಯ್ತು ಎಂಬುದಾಗಿ ಮಹಾ ಯಾವ ಮಹಾರಾಣಿಯಾದರೂ ಗೋಳ ಗೋಳಾಡ್ತಾ ಇದ್ದಾರೆ. ಪಟ್ಟೆ ಮಂಚ ಗೋಳು ದಿಂಬೋ ಚಂದ್ರ, ಪಟ್ಟೆ ಮಂಚ ಗೋಳು ದಿಂಬೋ ನೆಟ್ಟನೆ ಮಲಗುವ
ಹೌದು,
ಘೋರವಾದ ಕಾಡಿನಲ್ಲಿ ಪಟ್ಟೆ ಮಂಚದ ಮೇಲೆ ಮಲಗಿ ರತ್ನ ಗಮನ ಸುಖ ಭೋಜನ ಮಾಡುವ ಈ ದಿವಸ ನಿಮಗೆ ಈ ರೀತಿಯಾದ ಯಾವ ಪರಿಸ್ಥಿತಿ ಉಂಟಾಯಿತು ಎಂಬುದಾಗಿ ಮಹಾರಾಜನಾದರು ಗೋಳಾಡ್ತಾ ಇದ್ದಾರೆ. ಇತ್ಯ ಮಹಾರಾಣಿ, ಸ್ವಾಮಿ, ನಾನು ಒಂದೇ ಹೆಜ್ಜೆಯನ್ನು ಮುಂದೆ ಅಡಿಯಿಡಲಾರೆ ಎಂಬುದಾಗಿ ಗೋಳಾಡ್ತಾರೆ ಚಂದ್ರ. ಆದ್ದರಿಂದ ಮೆಲ್ಲ ಮೆಲ್ಲನೆ ಮುಂದೆ ಕಾಣುವ ಅರಣ್ಯಕ್ಕಾಗಿ ಹೋಗಿ ನಾವು ನೋಡು, ನಾವು ಹೋಗುವಂತ ಮಾರ್ಗ ಮಧ್ಯೆ ಬಿದ್ದಿರುವಂತಹ ಕಲ್ಲು ಮುಳ್ಳುಗಳನ್ನು ಗುಡಿಸುತ್ತಾ ನಾನು ಮುಂದೆ ಹೋಗುತ್ತೇನೆ. ನನ್ನನ್ನ ಹಿಂಬಾಲಿಸಿಕೊಂಡು ಬರುವ ಚಂದ್ರ ಎಂಬುದಾಗಿ ಆ ದಾರಿಯಲ್ಲಿ ಬಿದ್ದಿರುವಂತಹ ಕಲ್ಲು ಮುಳ್ಳುಗಳನ್ನು ಗುಡಿಸುತ್ತಾ ಮುಂದೆ ಹೋಗ್ತಾ ಇದ್ದಾರೆ. ಮಹಾರಾಣಿ ಹಿಂದೆ ಹೋದ್ರು. ಸ್ವಲ್ಪ ದೂರ ಹೋಗಿದ್ದಾರೆ. ಅಲ್ಲಿ ಒಂದು ತಾರೆ ವೃಕ್ಷ, ಆ ತಾರೆ ವೃಕ್ಷದ ಬುಡವಾಗಿ ಹೋಗ್ಬಿಟ್ಟು ಚಂದ್ರ, ಈ ದಿವಸ ನೋಡು ಸೂರ್ಯನ ಪಶ್ಚಿಮಾಭಿಮುಖ ಸೇರಿ ಕತ್ತಲಾಯಿತು. ಆದ್ದರಿಂದ ಈ ದಿವಸ ಈ ತಾರೆ ವೃಕ್ಷದ ಬುಡಭಾಗದಲ್ಲಿದ್ದು ಬೆಳಗಾದ ನಂತರ ಎಲ್ಲಿಯಾದ್ರೂ ಹೋಗೋಣ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ರೆ ಆ ತಾರೆ ವೃಕ್ಷದ ಬುಡಭಾಗದಲ್ಲಿ ಸೇರ್ಕೊಂಡಿದ್ದಾರೆ. ಇತ್ಯಾವ ಶನೇಶ್ವರ ಸ್ವಾಮಿ ನೋಡ್ತಾ ಇದ್ದಾರೆ. ಘೋರವಜ್ರ ಬಿಡಿಹೆಂದು ಸೂರ್ಯಕುಮಾರ ಎನ್ನುವರ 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 ಇರಲೈ. ಮಹಾರಾಜ ಮತ್ತು ರಾಣಿಯವರು ಈ ಮರದ ಕೆಳಭಾಗದಲ್ಲಿ ಸುಖನಿದ್ರೆಯನ್ನು ಮಾಡ್ತಾರೆ. ನನ್ನ ಮಾಯಿಂದ ಯಾವ ಚಂದ್ರಾಸಿಗೆ ಬಾಯಾರಿಕೆ ಬಾಯಾರಿಕೆ ಆಗುವಂತೆ ಮಾಡಿ ಈಕೆ ವರುಣ ಬಿಟ್ಟು ಮಹಾರಾಜನಾದರೂ ಜಲವನ್ನು ತರಲು ಹೋದನು. ಜಲವು ಸಾಧನಕ್ಕಿಂತ ಮಾಡಿ ಈಕೆ ಬಿಟ್ಟು ಹೋಗಿರುವ ಜಾಗದಲ್ಲಿ ಒಂದು ಮಾಯದ ಹುಲಿಯನ್ನು ನಿರ್ಮಿಸಿ ಆ ಹುಲಿಯ ಬಾಯಿಗೆ ಈಕೆಯನ್ನು ಕಚ್ಚಿಕೊಂಡು ಬೇರೆ ಕಾಡಿಗೆ ವರ್ಗಾಯಿಸಿ ಯಾವ ಹುಲಿಯಾದರೂ ಬಾಯಿನ ಬಿಡುವ ವೇಳೆಗೆ ಸರಿಯಾಗಿ ನಾನಾದರೂ ಬ್ರಾಹ್ಮಣ ವೇಷಧಾರಿಯಾಗಿ ಆಕೆ ಮುಂಭಾಗದಲ್ಲಿ ಹೋಗಿ ನಿಂತು ಈಕೆಯ ಮೂಗುತಿಯನ್ನು ಸೆಳೆದು ಮುಖಭಂಗ ಮಾಡದೆ ಹೋದರೆ ನಾನು ಛಾಯಾ ಸುತ ನೋಡುವ ಎಂಬುದಾಗಿ ಶನೇಶ್ವರ ಸ್ವಾಮಿ ಕರ್ತನ ಅದೃಶ್ಯವಾಗಿದ್ದಾರೆ. ಯಾವ ಘೋರವಾದ ಕಾಡಿನಲ್ಲಿ ಆಕೆಗೆ ನಿಶರಾತ್ರಿ ವೇಳೆಯವರೆಗೆ ಯಾವ ಬಾಯಾರಿಕೆಯಾಗಿದೆ. ಸ್ವಾಮಿ ಸ್ವಾಮಿ ಸ್ವಾಮಿ, ಎಲ್ಲಿಯಾದರೂ ಒಂದು ತೊಟ್ಟು ಜಲವನ್ನು ತಂದುಕೊಡಿ ಸ್ವಾಮಿ. ಯಾರನ್ನು ಕೇಳ್ತಾ ಇಲ್ಲ? ಯಾರನ್ನ?
ಚಂದ್ರಹಾಸ ಮಹಾರಾಜರು, ಚಂದ್ರಹಾಸ ಮಹಾರಾಜನ್ ಕೇಳ್ತಾ ಇರೋದು.
ಚಂದ್ರ, ಎಂತಹ ಮಾತುಗಳನ್ನ ಆಡ್ತಾರೆ? ಘೋರವಾದ ಕಾಡಿನಲ್ಲಿ ಜಲವೆಲ್ಲಿ ದೊರಕುವುದು, ದಾರಿಯಲ್ಲಿ ಸಿಗುವುದು ಚಂದ್ರ. ಚಂದ್ರ, ಇದು ನೋಡು, ನಾನು ಮಾಡ್ತಿದ್ದನು ನನ್ನ ಬೇಡದಲ್ವಾ ವಜ್ರದ ಉಂಗುರವು ಎಷ್ಟು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಉಳಿದಿರುವುದು. ಈ ಕೆಲಸ ಸಾಧ್ಯವಾಗಿ ಜಲವನ್ನು ತೆಗೆದುಕೊಂಡು ಬರ್ತೇನೆ. ನಾನು ಬರುವವರೆಗೂ ಈ ತಾಳೆ ವೃಕ್ಷದ ಬುಡಭಾಗದಲ್ಲಿ ಇರುವರಾಗು ಎಂಬುದಾಗಿ ಕೂಡಿದ ಹೆಂಡತಿಯನ್ನ ಗೌರವ ಅಂತ ಕಾಡಿನ ತಾಳೆ ವೃಕ್ಷದ ಬುಡಭಾಗದಲ್ಲಿ ಬಿಟ್ಟು ಚಂದ್ರ ಅಪ್ಪ ಚಂದ್ರ ಎದರಬೇಡ, ಘೋರವಾದ ಕಾಡಿನಲ್ಲಿ ಕಾಳಮೃಗಗಳ ಕಾಟವು ಜೈಕರಿಸಿರುವುದು, ಹೆದರಬೇಡ, ಬೇಗ ಹೋಗಿ ಬರ್ತೇನೆ ಎಂಬುದಾಗಿ ತನ್ನ ಹೆಂಡತಿಯನ್ನು ಬಿಟ್ಟು ಪರಿಹರಿಸಿಕೊಂಡೀ ಜಯ.
ಪರಿಹರಿಸಿಕೊಂಡೀಕೆಯ ತೊರೆದು ಬಾಗುವೆನೋ ನಡುಕಾಡಿನೋಳ್ ದೇವ. ಪರಮಾತ್ಮನ ಕಾಪಾಡಲೀಕೆಯ ಶನಿರಾಜ, ಪರಮಾತ್ಮನ ಕಾಪಾಡಲೀಕೆಯ ತೊರೆದು ಬಾಗುವೆನೋ ನಡುಕಾಡಿನೋಳ್ ದೇವ.
ಚಂದ್ರರಾಜ, ಕೂಡಲ ಹೆಂಡತಿಯನ್ನ ಈ ಘೋರವಾದ ಕಾಡಿನ ಓಡ್ ಹೋಗ್ಬಿಟ್ಟು ಹೋಗ್ತಾರೆ. ಈಗೆಲ್ಲ.
ನಾನು ಜಲವನ್ನು ತೆಗೆದುಕೊಂಡು ಬರುವವರೆಗೂ ಈಕೆನ ಕಾಪಾಡ್ತಾರೆ.